ಈಗ ಒಂದೇ ನಿಮಿಷ, ಈಗ ಅದ ಇದು GT BHOOM ಬಿಟ್ಟಿದ್ರಲ್ಲ, ಅದು ಬಿಟ್ಟದಕ್ಕೆ ನಿಮ್ಗೊಂದು ಅನಿಸಿಕೆ ಏನು?
ಹ್ಞೂ ರೀ. ಮರಿ ಮರಿ ಹೊಡ್ಯಾತತ್ರಿ.
ಮರಿ ಹೊಡಿಯಾತ್ರಿ.
ಭಾಳ ಮರಿ ಹೊಡ್ಯಾತತ್ರಿ.
ಹಾಂ.
ಮರಿ ಹೊಡಿಯಾತ್ರಿ ಪುಲ್ಲ.
ಹಾಂ.
ಮುಂದ್ರಿ ಒಂದ್ ಸ್ವಲ್ಪ ದಳ ದಮ್ ಮಾಡ್ಕೊಳತ್ರಿ.
ಹಾಂ.
ಮುಂದೆ ಕಲರು ಸ್ವಲ್ಪ ಚೇಂಜ್ ಆಗೈತ್ರಿ. ಮರಿ ಮಾತ್ರ ಅಗದಿ ಅಕ್ಯುರೇಟ್.
ಹಾಂ.
ಹಾ, ಮರಿ ಮಾತ್ರ ಚಲೋ ಭಾರಿ ಹೊಡಿಯಾತ್ರಿ ಮರಿ.
ನಾವೊಂದು ಪ್ಯಾಕೆಟ್ ನಾ ಎರಡು ನಾನು ಬಿಟ್ಟಿಲ್ರಿ.
ಹಾಂ.
ನಾವು
ಇವ್ರು ಒಂದ್ ಬಿಟ್ರೆ ನಾವೊಂದ್ ಬಿಟ್ಟಿವ್ರಿ.
ಕಳದಾರಿ ನೀವು ಇಲ್ಲಿ ಯಾಕಲೆ?
ಏ ಒಂದೊಂದ ಪ್ಯಾಕೆಟ್ ಸಾಹೇಬ್ರ ಅದು ಕೆಲಸ ಮಾಡೈತ್ರಿ.
ನಾವು ರೊಕ್ಕ ಬಿಡು ನಿನ್ನೆ.
ಹಾಂ, ಅಲ್ಲಲ್ಲ, ಅಣ್ಣನ ಕರ್ಕೊಂಡ್ ಬಂದಿಲ್ಲ ಕರೆ, ನೀವು ಅಣ್ಣನ ಬಿಟ್ಟು
ಏ
ನಾ ಇವ್ ಕುಡಿ
ಅದತ್ತಿಲ್ಲ.
ನಾಯಿ ಕೂಡ ಹೋಗಿದ್ರಲ್ಲೇ.
ತರಾಕ ಇಬ್ರು ಇಬ್ರು ಕುಡಿ.
ಇಬ್ರು ಕೂಡ ಹೋಗಿರಲ್ಲ?
ನಾನು ಅಂತ ತೊಗೊಂಡು ಬಿಟ್ಟ ಬಂದಿಲ್ಲ ಏನಾಕತ್ರಿ, ಬಿಡೋಪ್ಪ ಅನ್ನಕತ್ರಿ ನೀವು.
ಈ ನಾ ಒಂದೇ ತಗೋತೀನಿ.
ಹಾಂ.
ನಾ ಇನ್ನಿ ಸಾಹೇಬ್ರು ಹೇಳ್ತಾರ ಒಂದು ಬಿಟ್ಟ ಬಿಡೋಣ ಇವನ್ ತಗೋಣ ಇನ್ನು ಯಾರು ಇರ್ಲ.
ಇದು ಚಲೋ ಐತ್ ಬಿಡ್ರಿ, ರಿಸಲ್ಟ್ ಚಲೋ ಐತಿ.
ಅಲ್ಲ,
ಬ್ಯಾ ರಿಸಲ್ಟ್ ಚಲೋ ಐತಿ ಏನು ಒಟ್ಟ.
ಅದಕ್ಕೆ GT ಇವ್ ಬಿಟ್ಟನು ನಮ್ಮ ಕರ್ಸಿನ ಟಾಪ್ ಐತಿ ನೋಡ್ರಿ.
ಅವ್ರ ಮೊದಲಿಂದನೂ ಚಲೋ ಐತಿ, ಅದು ಮಾತು ಬೇರೆ ಬಿಡ್ರಿ. ಅಂದ್ರೆ ಈಗ ನಂದೇನು ವಿಚಾರ ಇತ್ತು, ಈಗ ಮೊದಲು ಒಂದು ಸ್ವಲ್ಪ ಹಂಡ್ಬಂಡ್ ಹಂಡ್ಬಂಡ್ ಸ್ವಲ್ಪ ರೋಗನು ಆವಾಗ ಭಾಳ ಬಡ್ಕೊಂಡಂಗೆ ಒಂಥರ ಇತ್ತು.
ರಿಸಲ್ಟ್ ಚಲೋ ಐತಿ ಸಾಹೇಬ್ರ. ಹ್ಞೂ ರೀ. ಐತ್ರಲ್ಲ, ಒಂದ್ ಸ್ವಲ್ಪ ಕಲರು ತಿರುಗಿತ್ರಿ ಸಾಹೇಬ್ರ ಆ ಜಟ್ಟಿ ಬೊಂಬಡನ.
ಹಾಂ.
ಹಾ, ಕಲರು ಸ್ವಲ್ಪ ಮನಗಂಡ್ ಕಲರ್ ತಿರುಗೈತ್ರಿ.
ಹಾಂ.
ಮುಂದೆ ಮರಿನೂ ಚಲೋ ಹೊಡಿಯಾತತ್ರಿ. ಏನ ಅವತ್ರ ಅದ್ರ ಬದಲು ಏನ GT BHOOM ಬದಲು ಏನ ರಿಸಲ್ಟ್ ಮತ್ತೆ ಟಾಪ್ ಐತ್ರಿ.
ನಿಮ್ಮ ಹೆಸರ, ಊರ ಹೆಸರ, ಮೊಬೈಲ್ ನಂಬರ್ ಹೇಳ್ಬೇಕು.
ಇವ್ರ ಹೆಸರು ಹಾಕ್ರಿ.
ಏ ದೇವ್ರು, ನಿಮ್ದ ಹೇಳ್ರಿ.
ಇವ್ರದ ಪಾಠ.
ಏ ನಿಮ್ದ ಹೇಳ್ಬೇಕ, ನೀವು ಮಾತಾಡಕ್ ಪಾಡ್ದಾರಿ.
ಇಲ್ಲ, ನೀವು ಗೊತ್ತ, ನೀವು ಜೋಡಿ ಮಾತಾಡ್ರಿ ಸಾಹೇಬ್ರ, ನೀವು ಗೊತ್ತಿರಕ್ಕೆ.
ಇಲ್ಲ ಇಲ್ಲ, ಹೆಸರು ಹೇಳ್ರಲ್ಲ, ಹೆಸರು.
ಏ ಹೆಸರು ಹೇಳ್ರಿ ಸಾಕು, ನೀವು ಮೊಬೈಲ್ ನಂಬರ್ ಏನು ಹೇಳ್ಬೇಡ್ರಿ ನಿಮಗೆ.
ಈ ತೋರಿ, ಇದಪ್ಪ ವಿಡಿಯೋ ಮಾಡತ್ತಾರೆ, ವಿಡಿಯೋ ಮಾಡತ್ತಾರೆ ತಗೋರಪ್ಪ
ಇಲ್ಲ, ವಿಡಿಯೋ ಮಾಡಿ.
ಏ ಏ ಅಣ್ಣ ಅಣ್ಣ,
ಏ ಹಿಂಗಾಗಿಲ್ಲ.
ಸಾಹೇಬ್ರ, ಅಲ್ಲೇ ಮಾಡಕ್ರಪ್ಪ.
ಯಪ್ಪ ದೇವ್ರ, ನೀವು ನಂಬರ್ ಅಟ್ಟ ಹೇಳ್ರಿ, ನಂಬರ್ ಹೆಸರು ಅಟ್ಟ ಹೇಳ್ರಿ.
ಹೆಸರು.
ರೆಹಮಾನ್ ಕಂತ.
ರೆಹಮಾನ್ ಕಂದಾಳ್.
ಹಾಂ.
ಎಲ್ಲಿ, ಯಾವ ಏರಿಯಾದಾಗಿದ?
ಹರುಗಿರಿ ಹಾಕ್ತಾರೆ.
ಹರಿಗಿರಿಯಾಗ ಯಾವ ಏರಿಯಾ?
ಲಾಳನ್ ಕೂಡಿ ಹಾಕ್ರಿ.
ಲಾಳ್ಯಾನ್ ಕೊಡಿ.
ಇದೇ ಎಲ್ಲ ಬರ್ತೈತೆ, ಬೇಡ ಸುಮ್ಮ ಹರಗಿರಿ ಏರಿಯಾ ಲಾಳನ್ ಕೂಡಿ.
ಹಾಂ, ಬರೋಬ್ಬರ ಐತಿ.
ಹ್ಞೂ.
ಸರಿ ಸರಿ, ಆಯ್ತಾಯ್ತು.